ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತು ನಾವೊಂದು ಸಣ್ಣ ಪಿಕ್ನಿಕ್ ಹೋಗ್ತಾ ಇದ್ದೇವೆ. ನಮ್ಮ ಭಗವತಿ ಮಹಿಳಾ ಮಂಡಳಿಯಿಂದ ನಾವೆಲ್ಲರೂ ಇವತ್ತು ಪಿಕ್ನಿಕ್ ಹೋಗ್ತಾ ಇದ್ದೇವೆ. ಹಾಗೆ ಇವಾಗ ನಾವೀಗ ಹೊರಟಿದ್ದೇವೆ. ಇವಾಗ ನಾವು ಉಪ್ಪಳ ಜಂಕ್ಷನಿಗೆ ಹೋಗಬೇಕು. ಅಲ್ಲಿಗೆ ಬಸ್ ಬರ್ತದೆ. ಅಲ್ಲಿಂದ ನಂತರ ನಾವು ಪಿಕ್ನಿಕ್ ಹೋಗ್ತಾ ಇದ್ದೇವೆ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತೇಳಿ ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನಾವೆಲ್ಲರೂ ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದೇವೆ. ಇವಾಗ ಬಸ್ಸು ನಮ್ಮ ಭಗವತಿ ಕ್ಷೇತ್ರದಿಂದ ಹೊರಟಿದೆ. ನಾವು ಇಲ್ಲಿ ನಮ್ಮ ಸಿಟಿಯಲ್ಲಿ ಬಂದು ನಿಂತಿದ್ದೇವೆ. ಬಸ್ ಕೂಡ ಬಂತು ಇವಾಗ. ಹಾಗೆ ಬಸ್ ಕೂಡ ಬಂತು. ನಾವೆಲ್ಲರೂ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಇದು ನಮ್ಮ ತೀಯ ಸಮಾಜ ಭಗವತಿ ಕ್ಷೇತ್ರದಿಂದ ನಾವು ಮಹಿಳೆಯರು ಮಾತ್ರ, ಹಾಗೆ ಮಕ್ಕಳು ಒಂದು ಒಂದು ದಿವಸದ ಟೂರ್ ಹೋಗ್ತಾ ಇದ್ದೇವೆ. ನಾವು ಕೆಲವೊಮ್ಮೆ ಈ ರೀತಿ ಹೋಗ್ತಾ ಇರ್ತೇವೆ. ಹಾಗೆಯೇ ಈ ಸಲ ನಾವು ಕಾಸರಗೋಡು ನೀಲೇಶ್ವರದಲ್ಲಿರುವ ಬೋಟ್ ಹೌಸಿಗೆ ನಾವು ಟ್ರಿಪ್ಪನ್ನು ಇಟ್ಟಿದ್ದೇವೆ. ಅಂದರೆ ಮಕ್ಕಳಿಗೂ ಕೂಡ ಇವಾಗ ರಜೆ ಎಲ್ಲ ಉಂಟಲ್ಲ, ಹಾಗೆಯೇ ತಾಯಂದಿರು ಮತ್ತು ಮಕ್ಕಳು ಹೋಗ್ತಾ ಇದ್ದೇವೆ. ಹಾಗೆಯೇ ಬಸ್ಸಲ್ಲಿ ನಾವು ಕೆಲವು ಗೇಮ್ ಕೂಡ ಇಟ್ಟಿದ್ವಿ. ಹಾಗೆಯೇ ಕೆಲವರು ಭಜನೆ ಎಲ್ಲ ಹಾಡಿದರು. ಒಂಥರ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಅಂತೇಳಿ, ಅಂದರೆ ಅಲ್ಲಿಗೆ ತಲುಪಲಿಕ್ಕೆ ಒಂದು 2 ಗಂಟೆ ಉಂಟು, ಅಲ್ಲಿಯವರೆಗೆ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಅಂತ ಹೇಳಿ ನಾವು ಬಸ್ಸಲ್ಲಿ ಡ್ಯಾನ್ಸು ಹಾಗೆಯೇ ಗೇಮು ಎಲ್ಲ ಇಟ್ಟಿದ್ವಿ. ಹಾಗೆಯೇ ತುಂಬಾ ಒಂದು ಎಂಜಾಯ್ಮೆಂಟ್ ಆಗಿತ್ತು ಈ ಜರ್ನಿ ಅಂತೂ.
ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು. ಬಾಳೊಂದು ಬೆಳಕಿನ ಕಿರಣಗಳೇ ಬನ್ನಿ ಸಿರಿ.
ಹಾಗೆ ನಾವು ಇವಾಗ ಫೈನಲ್ ಆಗಿ ಬೋಟ್ ಹೌಸ್ ಹತ್ತಿರ ತಲುಪಿದ್ದೇವೆ. ಇವಾಗ ಎಲ್ಲರೂ ಬಸ್ಸಲ್ಲಿ ಇಳಿದು ಫೋಟೋಸ್ ಎಲ್ಲ ತೆಗಿತಾ ಇದ್ದೇವೆ. ಅಂದರೆ ನಾವು ಎಲ್ಲ ತುಂಬ ಜನ ಇದ್ವಿ ಅಲ್ಲ, ಹಾಗೆ ಎಲ್ಲರೂ ಒಟ್ಟಿಗೆ ಇವಾಗ ಫೋಟೋ ಕೂಡ ತೆಗೆದ್ವಿ ಒಂದು ಮೆಮೊರಿಗೋಸ್ಕರ. ಹಾಗೆಯೇ ಅಲ್ಲಿ ಬಸ್ ಇಳಿದು ಸ್ವಲ್ಪ ನಡೆಯಲಿಕ್ಕೆ ಉಂಟು. ನಡೆಯುವ ದಾರಿ ಅಂತೂ ಸೂಪರಾದ ಒಂದು ಪ್ಲೇಸ್ ಆಗಿತ್ತು. ಅಂದರೆ ತೆಂಗಿನ ಮರದ ಮಧ್ಯೆ ಸ್ವಲ್ಪ ಮನೆ, ಹಾಗೆಲ್ಲ ಒಂದು ಒಳ್ಳೆ ಒಂದು ವ್ಯೂ ಇತ್ತು. ಹಾಗೆ ನಾವು ಕೂಡ ನಡ್ಕೊಂಡು ಇವಾಗ ಬೋಟ್ ಹೌಸ್ ಹತ್ತಿರ ಬಂದ್ವಿ. ಇಲ್ಲಿ ನಮ್ಮ ಬೋಟ್ ಕೂಡ ಇವಾಗ ರೆಡಿಯಾಗಿ ನಿಂತಿದೆ. ಹಾಗೆಯೇ ಎಲ್ಲರೂ ಇವಾಗ ಬೋಟಿಗೆ ಹತ್ತಾ ಇದ್ದೇವೆ. ನೋಡಿ, ಒಂಥರ ಸೂಪರಾಗಿತ್ತು ಪ್ಲೇಸ್ ಅಂತೂ. ಎಲ್ಲರೂ ಬಂದ ತಕ್ಷಣ ಎಲ್ಲ ಸೆಲ್ಫಿ, ಫೋಟೋ, ವಿಡಿಯೋ ಎಲ್ಲ ಮಾಡ್ತಿದ್ರು. ತುಂಬಾ ಒಂಥರ ಖುಷಿ. ನಾವಂತೂ ಫಸ್ಟ್ ಟೈಮು ಬೋಟ್ ಹೌಸಲ್ಲಿ ಹೋಗ್ತಾ ಇರೋದು. ಹಾಗೆಯೇ ಇವಾಗ ಬೋಟಿನ ಒಳಗಡೆ ಹೋಗುವ. ಹಾಗೆ ಬೋಟ್ ಹೌಸ್ ಒಳಗೆಲ್ಲ ಬಂದ್ವಿ ನೋಡಿ. ಫುಲ್ಲು ಸೆಟ್ಟಿಂಗ್ ಉಂಟು, ಮನೆ ಥರನೇ ಉಂಟು ಈ ಬೋಟ್ ಹೌಸ್ ಅಂತೂ. ಬೆಡ್ರೂಮ್ ಉಂಟು ನೋಡಿ. ಅಂದರೆ ರೆಸ್ಟ್ ಮಾಡಲಿಕ್ಕೆಲ್ಲ ಇದ್ದರೆ ಬೆಡ್ರೂಮ್ ಯೂಸ್ ಮಾಡ್ಬೋದು. ತುಂಬಾ ನೀಟಾಗಿ ಕ್ಲೀನಾಗಿ ಉಂಟು. ಬೆಡ್ರೂಮಲ್ಲಿ ಕೂಡ ಒಂದು ಅಟ್ಯಾಚ್ ಬಾತ್ರೂಮ್ ಉಂಟು. ಹಾಗೆಯೇ ಇಲ್ಲಿ ವಾಶ್ ಬೇಸಿನ್, ಹಾಗೆಯೇ ಇಲ್ಲಿ ಫುಡ್ ಕೂಡ ರೆಡಿ ಮಾಡ್ತಾ ಇದ್ರು. ಕಿಚನ್ ಕೂಡ ಉಂಟು ನೋಡಿ. ಇಲ್ಲೇ ಪ್ರಿಪೇರ್ ಮಾಡಿ ನಮಗೆ ಫುಡ್ಡೆಲ್ಲ ಕೊಡ್ತಾರೆ. ಫುಡ್ ಕೂಡ ಹಾಗೆ ತುಂಬ ಟೇಸ್ಟಿಯಾಗಿತ್ತು. ನಾನು ಆಮೇಲೆ ಫುಡ್ ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ಕಿಚನ್ ನೋಡಿದ್ರಿ. ಹಾಗೆಯೇ ಇಲ್ಲಿ ನೋಡಿ, ಮೇಲ್ಗಡೆ ಕೂಡ ಬೆಡ್ರೂಮ್ ಎಲ್ಲ ಉಂಟು. ಸೇಮ್ ಕೆಳಗೆ ಇರುವ ಹಾಗೆಯೇ ಮೇಲೆ ಕೂಡ ಒಂದು ಬೆಡ್ರೂಮು, ಅದಕ್ಕೆ ಒಂದು ಅಟ್ಯಾಚ್ ಬಾತ್ರೂಮು. ಹಾಗೆಯೇ ಕೆಳಗಡೆ ಕೂಡ ಒಂದು ನಾರ್ಮಲ್ ಬಾತ್ರೂಮ್ ಕೂಡ ಉಂಟು. ಹಾಗೆಯೇ ಮೇಲ್ಗಡೆ ಹಾಲ್ ಕೂಡ ಉಂಟು, ಎಲ್ಲರೂ ಕೂತ್ಕೊಳ್ಳಿಕ್ಕೆ. ಇವಾಗ ನಾನು ಮೇಲ್ಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಮೇಲೆ ಹೋಗುವ ಇವಾಗ. ಇಲ್ಲೊಂದು ವಾಶ್ ಬೇಸಿನ್ ಉಂಟು. ಹಾಗೆಯೇ ಇಲ್ಲೊಂದು ಬೆಡ್ರೂಮ್ ಉಂಟು. ಹಾಗೆ ಒಳ್ಳೆ ವ್ಯೂ ಉಂಟು ನೋಡಿ. ಇಲ್ಲಿ ಕೂಡ ಸ್ವಲ್ಪ ಸ್ಪೇಸ್ ಉಂಟು. ನೋಕನ. ಕಾಣುತ್ತೆ. ನೋಡಿ, ಇವಾಗ ಮೇಲಿನ ವ್ಯೂ. ಮೊಬೈಲ್ ಕೆಳಗೆ ಬಿದ್ದರೆ ಇವಳು ತೆಗೆದುಕೊಡ್ತಾಳೆ.
ಹಾಗೆ ಇಲ್ಲಿ ಸುಮಾರುಂಟು ಹೌಸ್ ಬೋಟು ನೋಡಿ. ಅಲ್ಲಿ ಕೂಡ ಎರಡು ಹೌಸ್ ಬೋಟು ಹೋಗ್ತಾ ಉಂಟು. ಹಾಗೆಯೇ ಮೀನು ಕೂಡ ಹಿಡಿತಾ ಇದ್ರು. ಮೀನಿನ ಬೋಟ್ ಕೂಡ ಉಂಟು ಇಲ್ಲಿ. ಹಾಗೆಯೇ ತುಂಬಾ ಚಂದ ಕಾಣ್ತಾ ಉಂಟು ನೋಡಿ. ಹಾಗೆಯೇ ನಾವಿವಾಗ ಬೋಟಲ್ಲಿ ಕೂಡ ಇವಾಗ ಗೇಮನ್ನು ಇಟ್ವಿ.
ಪನಿಷ್ಮೆಂಟ್ ಉಂಟು. ಪನಿಷ್ಮೆಂಟ್ ಬಂದದಾವ ಇಲ್ಲ ಇಲ್ಲಿ ಮ್ಯಾಟಲ್ಲಿ ಬಂದದಾವ ಅಂತ ನಿಮಗೆ ಡಿಸೈಡ್ ಆಗಿ. Okay okay. ಹಾಕಿಲ್ಲ, ಎಂತ ಬಂದಿದೆ?
ಕೆಳಗೆ.
ಅದು ಸರಿ ಬಂದಿದೆ. ಮಕ್ಕಳ ಹಾಗೆ ನಟಿಸ್ಬೇಕು. ಮಕ್ಕಳು ಹೇಗೆ ಮಾಡ್ತಾರೆ ಆ ತರ.
ವಿಡಿಯೋ ವಿಡಿಯೋ ಕಮಲ. അങ്ങ് നോക്കിയാൽ നിങ്ങൾ നോക്കണം.
ಭಾರತದಲ್ಲಿ ಒಳ್ಳೇದು.
ನಮ್ಮ ಹೆಮ್ಮೆಯ ದೇಶ ಭಾರತ. ಭಾರತನ ಕಾಕನ ಪೋಲ್ತೆ ഞങ്ങളുടെ ಸೈನಿಕർക്ക് ಕೊರೆಯ ಅಭಿನಂದನೆಗಳು. നമ്മുടെ ಭಾರತಕ್ಕೆ ಬೇಂಡಿ ಕೊರೆಯ ದೇಶത്തിന് ಬೇಂಡಿತ್ತಿ ಕೊರೆಯ ಆಳು ಪ್ರಾಣತ್ಯಾಗ ಎಲ್ಲ ಹಾಕಿನಾರಿ ಮುನ್ನ. ನಮಗೆ ಇನಿ ಅಂಗನೆ ಯುವ ಜನಾಂಗದವರು ಏನು ಐನಕ್ಕೆ ಮಿನ್ನ ಬರ್ನು.
അവൻ കാണിക്കുന്ന.
ಜೋಕ್ ಚೆಲ್ಲೋಣ, ಅದು ಎಂದು ಬಂದದ್ದು ಚೆಲ್ಲೋಣ.
തേങ്ങ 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 തേങ്ങ.
ಅಮ್ಮಂಡೆ ಕೂ ಕೂ ಕೂ.
Okay, okay. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ನಾವು ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ರಾಷ್ಟ್ರ, ನಮ್ಮ ಭಾರತ. ಹಲವು ಬಗೆಯ ಭಾಷೆಗಳು, ಹಲವು ಬಗೆಯ ಕಲೆಗಳು. ಅಷ್ಟು ಸಾಕು. ಮುಂದೆ ಮುಂದೆ ನೋಡುದು ಯಾಕಮ್ಮ?
ಹಾ.
ಸಣ್ಣ ಜೋಕು, ಬೀರ್ಬಲ್ನ ಜೋಕಿದೆ. ಎಷ್ಟು ಜೋಕಿದೆ ಜೋಕಲ್ಲಿ.
ಹಾಡು ಹೇಳುವುದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೊಸತನವೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಎಂದು. ಆರಾಧಿಸರ ಆರಾಧಿಸರ ಜಗತ್ತನ್ನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು.
എനിക്ക് ചെല്ലിങ്ക് ഭഗവതി അമ്മനെ അമ്മ കൈ അയാൾ എൻ്റെ ഹസ്ബൻഡിനെ കൈ പിടിച്ച പിന്നെ ഞാൻ എൻ്റെ കണക്കിൽ നോക്കെ ഞാനെല്ലാം ഹിംപ്രായ പോയിനി. ഞാൻ എന്ത് നിച്ചെങ്കും അത് എനിക്ക് സാധിച്ചു തന്നിട്ടുണ്ട്, സാധിച്ചിട്ട് എന്തായാലും അതെനിക്കൊരു ഭയങ്കര ಖುಷಿಯಾಗ. ഞാൻ ಜಾവും ಕಾಲ್ತಾಂಬ അതെന്തെങ്കിലും ഞാൻ എന്തെങ്കിലും വേണമെന്ന് വെച്ചിട്ടുണ്ടെങ്കിൽ അമ്മ അതിനെ എനിക്ക് കാൽത്താമ്പ നടത്തി തന്നിട്ടുണ്ട്. അതെനിക്ക് ഭയങ്കര ಖುಷಿಯಾಗ. അതിൽ ഫസ്റ്റ് എനിക്ക് കുറച്ച് ಬೇಜಾರುണ്ടായി, അച്ഛാകുമ്പോൾ ടെൻഷൻ ഉണ്ടായി, ടെൻഷൻ ആയിട്ട് ആ ഒരു ഏജിൻ്റെ ഒരു ഇത്. പിന്നെ ഇപ്പോൾ ഹാപ്പി. അത്രയും നമ്മല്ലേ ഞാൻ ಖುಷಿ ಆಯ್ತು.
ಅಮ್ಮ, ಆಲಿಚಂಡೆ ಪತ್ತಲು ಬೇಣಮ್ಮ. ಅಮ್ಮ, ಆಲಿಚಂಡೆ ಪತ್ತಲು ವೇಣು.
ನಾನು ಅಲ್ಲಿಂಚನೆ ವಿಡಿಯೋಕ್ಕೆ ಹೋದೆ, ಅವಳು ಪತ್ತಲು ಹೋಗಿ.
100 ರೂಪಾಯಿ ತೇರಿ, 100 ರೂಪಾಯಿ ತೇರಿ ಅಮ್ಮ, 100 ರೂಪಾಯಿ ತೇರಿ.
ಬನ್ನಿ ಬನ್ನಿ, ನೀವೇ ಬರದಿದ್ರೆ ಅವ್ರು ಹೇಗೆ ಬರೋದು? ಇನ್ನು ಯಾರೆಲ್ಲ ಬಾಕಿ ಇದ್ದೀರಿ ಇದರಲ್ಲಿ, ಗೇಮ್ಸ್ ಅಲ್ಲಿ, ಈ ಗೇಮ್ಸ್ ಅಲ್ಲಿ ಆಡುವವರು? ನಾಲ್ಕೈದು ಜನ ಎಂತ ಮಾಡ್ಲಿಕ್ಕೆ ಕೂತಿದ್ದೀರಿ? ಬೋಟ್ ಬಿಟ್ಟು ಹೋಗುದಿಲ್ಲ ನಿಮ್ಮನ್ನು, ಅಲ್ಲೇ ಇಲ್ಲೇ ಕರ್ಕೊಂಡು ಹೋಗುದು. ಬನ್ನಿ. ಹೋಗು, ಸುಲಭ ಮನೇಲೆ ಬಂದಿದ್ದೆಲ್ಲ. ನೀವು ಭಾಗವಹಿಸಿ, ಅದೇ ಬೆಲ್ಲಿದೆ.
ಏನು
Very good, very good, super. Good, good, join, join. Good, good, good. Come on. Good, good. Come on. Very good, very good. Come on, come on, come on. Sure. Good, good. ಕಾಂಡೆ ಲಕ್ಕದ ಒಂದು ಎಚ್ಚರ ನಡಪರ ಆಪುಜಿ, ಬೇಲೆ ಮನ್ಪರ ಆಪುಜಿ. ಎನ್ನ ಸೊಂಟ ಪೋದು ದಾದ ಬೇಲೆ ಮನ್ಪರ ಜೀವನ ಬೊಕ್ಕ ದಾದ ಮನ್ಪುಣಿ ಕಾಂಡೆ ಲಕ್ಕದು ದಾನಾಡ ಮನ್ಪೊಡೆ ಅಂಚ ಕಾಂಡೆ ಲಕ್ಕದು ಪುಲ್ಲೆ ಕಾಂಡೆ ಲಕ್ಕದು ಎಣ್ಣೆ ಪೂರ ಪೂಜುದು ಒಂಚೂರು ಸರ್ತಾಂಡ ಮಗ ಸೊಂಟ.
ಎಣ್ಣೆ ಪೂಜೆರ.
ಅಂಚ ಕಾಡೊಂಜಿ ಚಾಲ ಪುಂಡಿಲ ಪೂರ ಮಲ್ತದೆ ಯಾನ್ ಇನಿ ಬರ್ತೀನಿ. ಅವೇ ಜೋಕ್ಲೊಟ್ಟಿಗೆ ಒಂಜಿ ಬೋಟ್ ಶೋಕ್ ಬೋಟ್ ತೂಯರೆ ಪೂಕ ಪೋಯಿ. ಇದು ತುಳು ಸರಿ ಬರ್ತದೆ. ಬೋಟ್ ಒಂಜಿ ರೌಂಡ್ ಪೋದು ಬರ್ಕ ಜೋಕುಲೊಟ್ಟಿಗೆ ಎಂದು ಪಂಡದು ಬರ್ತೆ. ಅಜ್ಜರು ಬೈಚರ ಅವೇ ಅವು ಬೇಜಾರು ಇಂಕ್. ದಾದ ಆಪುನಿ? ಬರ್ಪುಜಿ ಪಂಡೆರ್. ಅಜ್ಜರ್ನಕ್ಲೊಟ್ಟಿಗೆ ಬೋಡಿಗೆ ನಾನು ಎಂಕಲ್ನೊಟ್ಟಿಗೆ ಬರ್ತೆ. ಅವೇ thank you. ಯಾರ ಕೈಯಲ್ಲಿ ಮ್ಯೂಸಿಕ್ ಬಂದಾಗುವಾಗ ಬಾಲ್ ಇದೆ, ಅವರು ಔಟ್. Music, music, music. ಇನ್ನು ನೋಕೋಣ, ಇನ್ನು ನೋಕೋಣ. Okay, starting the ball. Come on, come on.
ಗಾಯಕ.
Yes, fast, fast, slowly, slowly. ಅವಸರ ಮಾಡಬೇಡ. ಔಟ್ ಆದ್ರೆ ತೊಂದರೆ ಇಲ್ಲ. ಅದಕ್ಕೆ ದೊಡ್ಡ ಸಂಗತಿ ಆಗ್ಲಿಕ್ಕಿಲ್ಲ ಔಟ್ ಆದ್ರೆ. ಇದು yes, yes, sir, okay. Okay, out ಆದ್ರೆ ದೊಡ್ಡ ಸಂಗತಿ ಇಲ್ಲ. ಬಾಲ್ ಬಿಸಾಡಬೇಡಿ, ನಿಧಾನಕ್ಕೆ ಆಡಿ. ದೊಡ್ಡ ಬೋರ್ಡ್ ನಿಧಾನಕ್ಕೆ ಆಡಿ. Yes, come on, come on, come on, come on, come on. Ball ನಿಮ್ಮ ಹತ್ರ ಬರ್ತಾ ಇದೆ, ಅದನ್ನು ಇನ್ನೊಬ್ಬರ ಕೈಗೆ ಕೊಡ್ತಾ ಹೋಗಿ. ಸಂತೋಷವನ್ನು ಹಂಚಿಕೊಂಡಾಗೆ ನಾವು ಬಾಲನ್ನು ಹಂಚಿಕೊಂಡು ಹೋಗೋಣ ಮುಂದಕ್ಕೆ. Very good. Out, out, out. Okay.
ಹಮ್ಮ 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 ಹಮ್ಮ, एक खूबसूरत समा, बस आज की रात ए जिंदगी, कल हम कहाँ तुम कहाँ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ ಹಾಲಲ್ಲಿ.
ಹಾಗೆ ಸ್ವಲ್ಪ ಗೇಮ್ ಆಡಿದ ನಂತರ ಇಲ್ಲಿ ಇವಾಗ ಊಟದ ಸಮಯ ಆಗಿದೆ. ಅಲ್ಲಿನ ಸ್ಟಾಫ್ ಇವಾಗ ಊಟ ಎಲ್ಲ ಬಡಿಸ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದೇವೆ. ಒಂಥರ ಹಬ್ಬದ ಊಟ ಇದ್ದಂಗಿತ್ತು ಇದು. ಎರಡು ಮೂರು ಬಗೆಯ ಪದಾರ್ಥ ಇತ್ತು. ಹಾಗೆಯೇ ಚಿಕನ್ ಇತ್ತು. ಆಮೇಲೆ ಅಲ್ಲಿಯೇ ಹಿಡಿದಂತಹ ಫಿಶನ್ನು ಫ್ರೈ ಮಾಡಿ ಕೂಡ ಕೊಟ್ಟಿದ್ದರು. ತುಂಬಾ ಒಳ್ಳೆ ಇತ್ತು ಫುಡ್ ಅಂತೂ ನೋಡಿ. ಹಾಗೆಯೇ ಊಟ ಆದ ನಂತರ ಪುನಃ ನಾವು ಸ್ವಲ್ಪ ಗೇಮೆಲ್ಲ ಆಟ ಆಡಿದ್ವಿ. ಅದನ್ನು ಕೂಡ ನೀವು ಎಂಜಾಯ್ ಮಾಡಿ. ನೆಕ್ಸ್ಟ್ ಲಾಸ್ಟಿಗೆ ನಾವೆಲ್ಲರೂ ಸೇರಿ ಡ್ಯಾನ್ಸ್ ಕೂಡ ಮಾಡಿದ್ವಿ.
Volume, volume, volume.
చిత్రాల మనసు నాది, చిన్నగా పోతుంటావో చూడక పోతుంటావో, ఇంట్లో చిన్నదాన్ని నేను చిత్రాల నానితో. చిత్రాల మనసు నాది, చిన్నగా పోతుంటావో చూడక పోతుంటావో, ఇంట్లో చిన్నదాన్ని నేను చిత్రాల నానితో చిన్నలు చూపిస్తావో.
तांबडी चामडी ही चमकते उन्हात लका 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 लका. तांबडी चामडी ही चमकते उन्हात लका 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 लका. तांबडी चामडी ही चमकते उन्हात लका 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 लका. तांबडी चामडी ही चमकते उन्हात लका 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 लका. तांबडी चामडी ही चमकते उन्हात लका लका. खादीचा पांढरा शर्ट, खाकी पॅन्ट टाकून मी टकाटक, चेहऱ्यावर तेजपणे चकाचक. कामाचा वजन मी बोलल्याने नजाकत म्हणून तर ऐकणारे नाव घेतात हक्कानं. जे तुला टाक दिसतं रंगावर माखलेलं मातीच्या रंगानं, जे पण काही दिलेले देवानं मिरवतोय हक्कानं. क्लब मध्ये ग्रेट तर मराठी वाजणारा सुनका.
ಹಾಗೆ ಇಲ್ಲಿ ಇವಾಗ ಮಹಿಳೆಯರ ಫ್ಯಾಷನ್ ಶೋ ನಡೀತಾ ಉಂಟು. ಯಾರು ಏನು ಹೇಳಬೇಡಿ, ಯಾಕಂದರೆ ಇದು ನಮ್ಮ ಒಂದು ಖುಷಿಗೋಸ್ಕರ ಮಾತ್ರ ನಾವಿಲ್ಲಿ ಮಾಡ್ತಾ ಇದ್ದೇವೆ.
Body with a perfect smile. Perfect body with a perfect smile.
Yo, raise up the walk, light it up to the beat. Come on. Yo, raise up the walk, light it up to the beat. Come on. Gorgeous with attitude and never latitude. Yo, raise up the walk, light it up to the beat. Come on. Gorgeous with attitude and never latitude. Hot booty. Yo, raise up the walk, light it up to the beat. Come on.
Just what I do, I never lie to. It's hot booty. Yo, blaze up the walk, light it up to the beat. Come on.
ಹಾಗೆ ನಮ್ಮ ಬೋಟಿನ ಟೈಮ್ ಇವಾಗ 4 ಗಂಟೆಗೆ ಮುಗಿಯಿತು. ಇವಾಗ ನಾವೆಲ್ಲ ಹೊರಗಡೆ ಬರ್ತಾ ಇದ್ದೇವೆ. ತುಂಬಾ ಖುಷಿಯಾಗಿತ್ತು ಇವತ್ತಿನ ಬೋಟ್ ಹೌಸಿನ ಟೂರು. ಅಂದರೆ ನಾವು ಈ ಥರ ತುಂಬ ಜನ ಹೋದರೆ ಮಾತ್ರ ಖುಷಿ ಆಗ್ಬೋದು. ಸಂಘದಿಂದವ ಅಥವಾ ಫ್ಯಾಮಿಲಿ ಜೊತೆವ, ಅಲ್ಲದಿದ್ದರೆ ಫ್ರೆಂಡ್ಸ್ ಜೊತೆ ಹೋದ್ರೇ ಖುಷಿ ಆಗ್ಬೋದು. ಈ ಥರ ಗೇಮ್ ಎಲ್ಲ ಇಡಬೇಕು ಬೋಟ್ ಹೌಸಲ್ಲಿ. ಇಲ್ಲದಿದ್ದರೆ ಅಷ್ಟು ಏನು ಎಂಟರ್ಟೈನ್ಮೆಂಟ್ ಇರಲಿಕ್ಕಿಲ್ಲ. ನಾವು ಹಾಗೆ ಎಲ್ಲ ಪ್ರಿಪೇರ್ ಮಾಡಿಯೇ ಬೋಟ್ ಹೌಸಿಗೆ ಹೋಗಿದ್ದು. ಅಂದರೆ ಇದು ನದಿಯ ಮೇಲೆ ಹೋಗ್ತಾ ಇರ್ತದೆ ಬೋಟು. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಹೋಗ್ತಾ ಇರ್ತದೆ. ಹಾಗೆ ಬೇರೆ ಏನಿಲ್ಲ, ನಮಗೆ ಈ ಥರ ನೋಡಲಿಕ್ಕೆ ಮಾತ್ರ ಇರೋದು. ಈ ಥರ ಒಳಗಡೆ ಗೇಮ್ ಎಲ್ಲ ಇಟ್ಟರೆ ತುಂಬಾ ಜಾಲಿ ಆಗ್ಬೋದು. ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಹೋದ್ರೇ ಖುಷಿ ಆಗ್ಬೋದು. ಹಾಗೆಯೇ ಇವಾಗ ನಾವು ಇದರಿಂದ ಹೊರಗಡೆ ಬಂದದ್ದು ಕೂಡ ಬೇಗ ಆಗಿದೆ. ನಮಗೆ ಇನ್ನೂ ಕೂಡ ಟೈಮ್ ಬಾಕಿ ಉಂಟು ಮನೆಗೆ ರೀಚ್ ಆಗಲಿಕ್ಕೆ. ಹಾಗೆಯೇ ನಾವು ಅಲ್ಲಿಂದ ಒಂದು ಪ್ಲ್ಯಾನ್ ಮಾಡಿದ್ವಿ, ಇಲ್ಲಿಂದ ಸೀದಾ ನಾವು ಬೀಚ್ಗೆ ಹೋಗುವ ಅಂತೇಳಿ. ನಾವು ಬರುವ ದಾರಿಯಲ್ಲಿಯೇ ಬೀಚ್ ಸಿಗ್ತದೆ. ಎಲ್ಲಿ ಅಂದರೆ ತ್ರಿಕ್ಕನ್ನಾಡು ಅಂತ ಹೇಳ್ತೇವೆ, ಅಲ್ಲಿ ಬೀಚ್ ಉಂಟು. ಅಲ್ಲಿ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿ ಇವಾಗ ಬೀಚ್ ಹತ್ತಿರ ಬಸ್ಸನ್ನು ನಿಲ್ಲಿಸಿ ಇವಾಗ ನಾವೆಲ್ಲರೂ ಬೀಚ್ಗೆ ಕೂಡ ಹೋದ್ವಿ. ಅಲ್ಲಿ ಕೂಡ ಸ್ವಲ್ಪ ಫೋಟೋಸು, ರೀಲ್ಸ್ ಎಲ್ಲ ನಾವು ಮಾಡಿದ್ವಿ. ಇವತ್ತಿನ ಜರ್ನಿ ಅಂತೂ ತುಂಬಾ ಎಂಜಾಯ್ ಆಗಿತ್ತು. ಎಲ್ಲರೂ ಒಂಥರ ಹುಚ್ಚರಂತೆ ಇದ್ವಿ ನಾವೆಲ್ಲ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂತೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಹೇಗಿತ್ತು ನಮ್ಮ ಇವತ್ತಿನ ಜರ್ನಿ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ thank you so much ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ. ಓಕೆ, ಎಲ್ಲರಿಗೂ ಬಾಯ್.